ಬರುತ್ತೆ. ಈಗ ಮತ್ತೊಮ್ಮೆ ನಾನು ಐಡಿಯಮ್ಸು ಅಥವಾ ನುಡಿಗಟ್ಟುಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಐಡಿಯಮ್ಸು ಓದಿದ್ರೆ ಇಂಗ್ಲೀಷು ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾತಾಡಲಿಕ್ಕಾಗತ್ತೆ, ಹಾಗೆ ಚೆನ್ನಾಗಿ ಬರೀಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಸರಳವಾಗಿ ಹೇಳ್ಬೇಕಾದ್ರೆ ಐಡಿಯಮ್ಸು ಅಂದರೆ ಭಾಷಾ ವೈಶಿಷ್ಟ್ಯ, ಅಂದರೆ ಭಾಷೆಯಲ್ಲಿ ಪರ್ಟಿಕ್ಯುಲರಾಗಿ ಇಂಗ್ಲೀಷ್ ಭಾಷೆಯಲ್ಲಿ ಹೇಗೆ ನಾವು ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ, ಹೇಗೆ ಬರಿಬೋದು ಅಂತ ಹೇಳ್ತಾ ಇದ್ದೀನಿ. ಈ ಐಡಿಯಮ್ಸ್ಗಳು ನಾಣ್ಣುಡಿಯಾಗಿ ಕೆಲಸ ಮಾಡ್ತವೆ. ಜೊತೆಗೆ ಐಡಿಯಮ್ಸು ಅಂದರೆ ಪದಪುಂಜಗಳಾಗ್ತವೆ. ನಂತರ ನಿಮಗೆ ಐಡಿಯಮ್ಸ್ ಬಗ್ಗೆ ಜ್ಞಾನ ಇದ್ದರೆ ನೀವು ಮಾತಾಡುವ ಭಾಷೆ ಅಥವಾ ಬಳಕೆಯ ಮಾತು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಿಮಗೆ ಗೊತ್ತಿರುವ ಇಂಗ್ಲೀಷು ಭಾಷಾ ಶೈಲಿಯಾಗಿ ಬದಲಾವಣೆ ಆಗುತ್ತೆ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ಐಡಿಯಮು ಇದು ಟು ಮೇಕ್ ಹೆಡ್ ಅವೇ, ಅಲ್ಲಿ ಪ್ರಗತಿ ಸಾಧಿಸುವುದು ಅಂತ ಬರುತ್ತೆ. ನೀವು ಏನಾದರೂ ಕೆಲಸ ಮಾಡಿ, ನೀವು ಅಲ್ಲಿ ಪ್ರಗತಿ ಸಾಧಿಸ್ತಾ ಇದ್ದರೆ ಆಗ ನೀವು idiom to make headway ಅನ್ಬೇಕು. ಅದನ್ನ ಇಂಗ್ಲೀಷ್ ಹೇಳ್ಬೇಕಾದ್ರೆ ಟು ಮೇಕ್ ಪ್ರೋಗ್ರೆಸ್ ಅನ್ಬೇಕು. ನೆಕ್ಸ್ಟು ಐಡಿಯಮು ಇದು ಟು ಮೇಕ್ ಫೇಸಸ್, ಅಂದರೆ ಅಣುಕಿಸು, ಅಣುಕಿಸು ಅಂತ ಅರ್ಥ ಬರುತ್ತೆ. ವ್ಯಂಗ್ಯವಾಗಿ ಹೇಳೋದಕ್ಕೆ, ವ್ಯಂಗ್ಯವಾಗಿ ತೋರಿಸೋದಕ್ಕೆ ಅಣುಕಿಸು ಅನ್ಬೇಕು. ಅದನ್ನೇ ಐಡಿಯಮ್ ಕರಿಬೇಕಾದ್ರೆ ಟು ಮೇಕ್ ಫೇಸಸ್ ಅನ್ಬೇಕು. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ to make grimaces, to make grimaces, sorry, to make grimaces ಅನ್ಬೇಕು. ನೆಕ್ಸ್ಟು ಐಡಿಯಮು ಇದು ಟು ಮೇಕ್ ಎಟ್ ಹೋಮ್, ಅಂದರೆ ಆರಾಮದಿಂದ ಅಂತ ಅರ್ಥ ಆಗುತ್ತೆ. ಟು ಮೇಕ್ ಎಟ್ ಹೋಮು ಅಂದರೆ ಕನ್ನಡದಲ್ಲಿ ಆರಾಮದಿಂದ ಇರುವಂತಾಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ to make oneself comfortable, to make oneself comfortable ಅಥವಾ ಐಡಿಯಮ್ ಅಂತ ಹೇಳ್ಬೇಕಾದ್ರೆ ಟು ಮೇಕ್ ಎಟ್ ಹೋಮ್ ಅನ್ಬೇಕು. ನೆಕ್ಸ್ಟು ಐಡಿಯಮು ಇದು to move heaven and earth, ಅಂದರೆ ಭೂಮಿ ಆಕಾಶ ಒಂದು ಮಾಡು ಅಥವಾ ಎಲ್ಲ ಥರದ ಪ್ರಯತ್ನ ಮಾಡುವಂತಾಗುತ್ತೆ. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ to make every possible effort ಅನ್ಬೇಕು. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ to move heaven and earth ಅನ್ಬೇಕು. Next and last idiom ಇದು to nip in the bud, ಅಂದರೆ ಎಳೆಯದರಲ್ಲಿಯೇ ನಾಶ ಮಾಡುವಂತಾಗುತ್ತೆ. ಚಿಕ್ಕಂದಿನಲ್ಲಿರುವ ಶತ್ರುಗಳು ಅಂದರೆ ಪ್ರಾಣಿ, ಪಕ್ಷಿ, ಗಿಡ ಮರಗಳನ್ನ ನಾಶ ಮಾಡಲಿಕ್ಕೆ ಹೇಳಬೇಕು to nip in the bud. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ to destroy at an early stage ಅನ್ಬೇಕು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಮುಂದಿನ ಶನಿವಾರ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಐಡಿಯಮ್ಸನ್ನ ತಿಳ್ಕೊಳ್ಳೋಣ, ಅಂದರೆ ಹೊಸ ಹೊಸ ನುಡಿಗಟ್ಟನ್ನು ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. Mostly next class will be last class, I believe. Next idiom class will be last class.
ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ, ಚೆಕ್ ಮಾಡ್ತೀನಿ. ಇನ್ನೂ ಹೆಚ್ಚಾಗಿ ಸಿಕ್ಕರೆ ನಿಮ್ಗೆ ಹೇಳ್ತೀನಿ, ಕಮ್ಯುನಿಕೇಟ್ ಮಾಡ್ತೀನಿ ಅಂತ ಹೇಳುತ್ತಾ ನಿಮಗೆ ಒಂದು ರಿಕ್ವೆಸ್ಟು, subscribe ಮಾಡಿ. ಅಂದರೆ subscribe ಮಾಡಿದರೆ ನಿಮಗೆ ಸಿಗುವಂತಹ ಲಾಭಗಳನ್ನ ತೋರಿಸ್ತಾ ಇದ್ದೀನಿ. ಓದ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನೀವು ನಮ್ಮ ಚಾನಲ್ subscribe ಮಾಡಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ ಕೊನೆಗೆ thank you very much. Bye bye.